ವಿಜ್ಞಾನಿಗಳು ಮಂಗಳನ ಅಂಗಳಕ್ಕೆ ಇಳಿದಿದ್ದಾರೆ, ನಾವು ಇನ್ನೂ ತಂಗಳನ್ನವನ್ನು ತಿನ್ನುತ್ತಿದ್ದೇವೆ. ವಿಜ್ಞಾನಿಗಳು ಮಂಗಳನ ಅಂಗಳಕ್ಕೆ ಇಳಿಯುವ ಪ್ರಯತ್ನ ಮಾಡಿಕೊಂಡಿದ್ದಾರೆ. ವಿಜ್ಞಾನಿಗಳು ನಮಗೆ ಗಗನಯಾನದ ಹಾಗೆ ಚಂದ್ರಯಾನ ಮಾಡಿಸುವ ತಯಾರಿಯಲ್ಲಿದ್ದಾರೆ. ನಾವು ಜ್ಞಾನಿಗಳು ಎಂದುಕೊಂಡವರು, ಜನಗಳಿಂದ ಬುದ್ಧಿ ಬುದ್ಧಿ ಎನ್ನಿಸಿಕೊಳ್ಳುವವರು ಇನ್ನೂ ಸಹ ನಾವೇ ಬೇರೆ, ನೀವೇ ಬೇರೆ, ಅದೇ ಬೇರೆ, ಇದೇ ಬೇರೆ, ಅವರೇ ಬೇರೆ, ಇವರೇ ಬೇರೆ, ಆತ ಬರೀ ನಮ್ಮವ, ಆತ ನಿಮ್ಮವನಲ್ಲ, ಆತ ನಿಮ್ಮವನೆಂದು ಅಂದೀರ ಹುಷಾರು, ಹಾಗೇನಾದರೂ ನೀವು ಅಂದರೆ ನಾವು ಬೀದಿಗಿಳಿಯುತ್ತೇವೆ, ಹೋರಾಟ ಮಾಡುತ್ತೇವೆ, ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಹೇಳುತ್ತಾ ಸರ್ಕಾರದ ಕಿವಿಗಳ ಮುಂದೆ ಬಲವಾಗಿ ತಿವಿಯೂದುತ್ತಿದ್ದೇವೆ. ಎಲ್ಲಿಯವರೆಗೆ ಈ ದ್ವೈತ? ಯಾತಕ್ಕಾಗಿ ಈ ದ್ವೈತ? ನಮ್ಮ ವೈಯಕ್ತಿಕ ತುಮುಲ ತಳಮಳಗಳನ್ನು, ತಹತಹಗಳನ್ನು ಸಾರ್ವತ್ರಿಕಗೊಳಿಸುತ್ತಿರುವುದು ಯಾಕೆ? ಇದೆಲ್ಲವನ್ನೂ ಅಣ್ಣ ಬಸವಣ್ಣ ಇಷ್ಟಪಡುತ್ತಾನೆಯೋ? ಆತನನ್ನು ಒಂದು ಮಾತು ಕೇಳಲಾಗಿದೆಯಾ? ಆತನ ಕನ್ಸೆಂಟ್ ತೆಗೆದುಕೊಂಡಾಗಿದೆಯಾ? ನಾವೆಲ್ಲ ಗುರುವಂಶದವರು, ನಾವೆಲ್ಲ ಕುರುವಂಶದವರ ಹಾಗೆ ಆಡಿಕೊಂಡಿರುವುದು ಬೇಕಾ? ಅದು ಜನಗಳು ಇಷ್ಟಪಡುತ್ತಾರಾ? ಯೋಚಿಸಬೇಕಿದೆ. ಆಫ್ಟರ್ ಆಲ್ ನಾವೆಲ್ಲ ಕಾವಿಯ ಛತ್ರ ಛಾಯೆಯಲ್ಲಿ ಇರುವವರು, ನಮಗೆಲ್ಲ ಇದು ಬೇಕೇ? ಸುಮ್ಮನೆ ಈ ಹಸಿ ಮತ್ತು ಒಣ ಲೋಕಾಭಿರಾಮ ಬೇಡ, ಒಂದಷ್ಟು ಆತ್ಮಾವಲೋಕನ ಮಾಡಿಕೊಳ್ಳೋಣ.